ಸಾಮಾನ್ಯವಾಗಿ ಮಕ್ಕಳಿಲ್ಲದವರು ಗಂಡು ಮಕ್ಕಳು ಹುಟ್ಟಿದರೆ ನಿಮಗೆ ಇಂಥ ಬೆಳ್ಳಿ ತೊಟ್ಲು ಬಂಗಾರ ಶಿಶುವನ್ನು ನಿನ್ಗೆ ಒಪ್ಪಿಸ್ತೀನಿ ಅಂತ ಹೇಳ್ತಾರೆ. ಇನ್ನು ಮದುವೆ ಆಗದೆ ಇರ್ತಕ್ಕಂಥವ್ರು ಉಡಿ ತುಂಬತಕ್ಕಂಥ ಒಂದು ಪದ್ಧತಿ ಇದೆ. ಆ ನಂತರದಲ್ಲಿ ಕಾಯಿಲೆ ಕಸಾಲೆ ಪ್ರತಿಯೊಂದಕ್ಕೂ ಸಹ ಇಲ್ಲಿ ಕಜ್ಜಿ ತುರಿ ಇವನ್ನೆಲ್ಲ ತಂದು ಒಪ್ಪಿಸ್ತೀನಿ, ಎಲ್ಲ ಹುಷಾರಾದರೆ ಅಂಥೇಳಿ ಅವಳಿಗೆ ಪ್ರಾರ್ಥನೆ ಮಾಡಿ ಹೋಗ್ತಾರೆ. ಮತ್ತು ಹೆಚ್ಚಿನದಾಗಿ ದನಕರುಗಳಿಗೆ ಅವರು ಪ್ರತಿ ವರ್ಷ ಊಟಕ್ಕಿಂತ ಮೊದಲು ಇದರಲ್ಲಿ ನಾನು ಮಾಡಿರ್ತಕ್ಕಂಥದ್ದು ಒಂದು ತೆಂಗಿನ ಗಿಡ ನೆಟ್ಟರು ಸಹ ಅದರ ಬಂದಿರತಕ್ಕಂಥ ಮೊದಲು ಬಂದಿರತಕ್ಕಂಥ ಫಸಲನ್ನು ತಗೊಂಬಂದು ದೇವ್ರಿಗೆ ಕೊಟ್ಟು ಆ ನಂತರ ಆ ಎಳನೀರು ಅಭಿಷೇಕ ಮಾಡಿಸಿ ಇಲ್ಲ ಆ ಕಾಯನ್ನು ಒಡೆಸಿ ಅದನ್ನು ತೊಗೊಂಡು ಹೋಗ್ತಕ್ಕಂಥದ್ದು ಪ್ರಸಾದ ರೂಪದಲ್ಲಿ ತಗೊಂಡು ಹೋಗ್ತಕ್ಕಂಥದ್ದು ಪದ್ಧತಿ ಇದೆ. ಮತ್ತು ಅಕ್ಕಿ ಬೆಳೆದಿರ್ತಕ್ಕಂಥ ಅಕ್ಕಿ, ಕಾಯಿ, ಆನಂತರ ಹಾಲು ಎಲ್ಲ ತಮ್ಮ ಅಭಿಷೇಕಕ್ಕೆ ತರ್ತಾರೆ. ದೂರ ಇರ್ತಕ್ಕಂಥವ್ರು ಅಭಿಷೇಕಕ್ಕೆ ತರೋಕ್ಕಾಗಲ್ಲ, ಅಂಥವ್ರು ಬೆಣ್ಣೆ ತಂದು ಹೊಡಿತಾರೆ. ಆ ಬೆಣ್ಣೆ ಹೊಡೆದಾಗ ಆ ಅಂಶವನ್ನು ಅವಳಿ ಸೇರುತ್ತೆ ಅಂತ ಆ ರೀತಿಯಲ್ಲಿ ಪ್ರತಿಯೊಂದು ನಡೀತದೆ. ಭಕ್ತರ ಸಕಲ ಕಷ್ಟಗಳನ್ನು ಈಗ ಶುಕ್ರವಾರ ಮತ್ತು ಮಂಗಳವಾರ ಜಾತ್ರೆ ಅಂತ ನಡೀತದೆ. ಆವಾಗ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ಅವರು ವರ್ಷಕ್ಕೆ 2 ಸಾರಿ ಬರ್ತಾರೆ. ಈ ಟೈಮ್ನಲ್ಲಿ ಒಂದು, ಸುಗ್ಗಿ ಟೈಮ್ನಲ್ಲಿ ಒಂದು. ಈ ವರ್ಷಕ್ಕೊಂದು ಸರಿ ಅವರು ಇಲ್ಲಿ ಬಂದು ಈ ದೇವಿಯ ಪ್ರಸಾದವನ್ನು, ಹಣಕಾಯಿ ಮಾಡಿಸಿರ್ತಕ್ಕಂಥ ಪ್ರಸಾದವನ್ನು ತೊಗೊಂಡು ಹೋಗಿ ಮನೆಯಲ್ಲಿ ಅವರು ಅಮ್ಮನ ಕಲಶ ಅಂತ ಹೇಳಿಟ್ಟು ಅದನ್ನು ಪೂಜೆ ಮಾಡಿ ಆ ಪ್ರಸಾದವನ್ನು ಹಾಕಿಬಿಟ್ಟು ಆನಂತರ ಅಮ್ಮನಿಗೆ ಏನು ಆಹಾರಗಳು ಬೇಕೋ ಅದನ್ನು ಭಕ್ಷ್ಯ ಭೋಜ್ಯಗಳನ್ನು ಸಹ ಮಾಡಿ ಅಲ್ಲಿ ಅವರಲ್ಲಿ ಎಡೆ ನೈವೇದ್ಯ ಅಂತ ಮಾಡಿ ಅದನ್ನು ಹೊರಗಡೆ ಇರ್ತಕ್ಕಂಥದ್ದು ಪದ್ಧತಿ ಇದೆ. ಆದ್ದರಿಂದ ಅದನ್ನೆಲ್ಲ ನಡೆಸ್ತಾರೆ.